ನೂರ ಐವತ್ತು ವರ್ಷದ ಇತಿಹಾಸ ಇದೆ. ಸಾವಿರದ ಮುನ್ನೂರ ಸಾವಿರದ ಮುನ್ನೂರಿಂದ ದೆಹಲಿಯ ಸುಲ್ತಾನ್, ಬಹುಮನಿಯ ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿ, ಮಲ್ಲಿಕಾಫರ್ನೆಲ್ಲ ದೇಶನ ದೇಶದ ಮುಸಲ್ಮಾನ್ ರಾಷ್ಟ್ರ ಮಾಡಬೇಕು ಅಂತ ಹೊರಟಿರೋರ್ನೆಲ್ಲ ಒಡೆದು ಓಡಿಸಿದ್ ಯಾರು ಗೊತ್ತಾ? ಗಂಡುಗಲ್ಲಿ ಕುಮಾರರಾಮ. ಇವತ್ತು ಅವ್ರ ಹೆಸರೇ ಎಲ್ಲೂ ಇಲ್ಲ. ತದನಂತರ ಎಲ್ಲ ಓಡಿಸಾಡಿ ನಾನೇ ಹಿಂದುತ್ವವನ್ನು ಸ್ಥಾಪನೆ ಮಾಡಲೇಬೇಕು ಅಂತ ಮಾಡಿದಂಥವ್ರು ಹಿಂದೂ. ಇವತ್ತು ಹಿಂದೂ ರಾಷ್ಟ್ರ ನಮ್ದು ರಾಷ್ಟ್ರ ಅಂತ ಹೇಳ್ಕೊಳ್ಳಂತ ಮಾಡಿದಂತ ವೀರ ಗಂಡುಗಲ್ಲಿ ಕುಮಾರರಾಮ. ತದನಂತರ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಅಧ್ಯಕ್ಷರೇ, ಗಂಗಪ್ಪ ವಾಲ್ಮೀಕಿ ಅನ್ನೋರು ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರರು ಇವರು. ಗಂಗಪ್ಪ ವಾಲ್ಮೀಕಿ ಅಂತ ಇನ್ನೂರು ಜನ ಬ್ರಿಟಿಷರನ್ನ ಏಕಾಂಗಿಯಾಗಿ ಒಡೆದು ಸಾಯಿಸಿರಂತ ವೀರ ನಮ್ಮ ಸಮಾಜದ ಮೂಲಭೂತ ನಾಯಕರು. ತದನಂತರ ಇವ್ರಿಗೆ ಸಾವಿರದ ಎಂಟುನೂರ ಐವತ್ತೊಂಬತ್ತು ಸೆಪ್ಟೆಂಬರ್ ಎಂಟರಲ್ಲಿ ಖಾನಾಪುರ ಮುಖ್ಯ ರಸ್ತೆಯಲ್ಲಿ ಇವ್ರಿಗೆ ನೇಣಿಗೇರಿಸ್ತಾರೆ. ಇದೇ ರೀತಿ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಇವರು ಸ್ವತಂತ್ರ ಹೋರಾಟಕ್ಕೆ ಮುನ್ನುಡಿಯನ್ನ ಬರೆದಂತವರು. ಅದೇ ರೀತಿ ನಮ್ಮ ರಾಜ ವೆಂಕಟಪ್ಪ ನಾಯಕರು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಪ್ರಥಮ ಸ್ವಾತಂತ್ರ್ಯ ಹೋರಾಟಕ್ಕೆ ಬಂದು ಇನ್ನೂರ ಐವತ್ತು ಜನ ಬ್ರಿಟಿಷರನ್ನ ಒಡೆದು ಸಾಯಿಸಿದಂತ ವೀರ ಸೂರ ನಮ್ಮ ಸಮಾಜದ ವೀರಾಗ್ರಣೆ ಅಂತ ಹೇಳ್ಕೊಳ್ಳಕ್ಕೆ ಹೆಮ್ಮೆ ಆಗುತ್ತೆ. ಆ ಬ್ರಿಟಿಷರ ಲೆಫ್ಟಿನೆಂಟ್ ಯಾರಿದ್ರು ಅವ್ರ ತಲೆನೇ ಚೆಂಡಾಡ್ಕೊಂಡು ಎತ್ಕೊ ಬಂದಂತ ವೀರ ಸೂರ ನಮ್ಮ ಬಂಗಾರ ಹನುಮಂತ ಅವರು. ಸಾವಿರದ ಮುನ್ನೂರ ಮೂವತ್ತ್ ಮೂರರಲ್ಲಿ.